ಸಚಿವ ಮಧು ಬಂಗಾರಪ್ಪನವರಿಗೆ ಕ್ಷೇತ್ರದ ಬಗ್ಗೆ ಗಮನ ಕಡಿಮೆಯಾಗಿದ್ದರಿಂದ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವ ಪ್ರಮುಖರ ಉಪಟಳ ಹೆಚ್ಚಾಗಿ ತಾಲೂಕು ಆಡಳಿತ ಹದಗೆಟ್ಟಿದೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಮಹೇಶ್ ಶಕುನವಳ್ಳಿ ಆರೋಪಿಸಿದ್ದಾರೆ. ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ತಾಲೂಕು ಆಡಳಿತ ಸಾರ್ವಜನಿಕರ ಕೆಲಸ ಕಾರ್ಯಗಳನ್ನು ನಿಗದಿತ ಸಮಯಕ್ಕೆ ಮಾಡಿಕೊಡುವಲ್ಲಿ ವಿಫಲವಾಗಿದೆ. ಈ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ ಪರಿಣಾಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕುಂಠಿತಗೊಂಡಿದೆ. ತಹಸೀಲ್ದಾರ್ ಅವರು ರೈತರ, ಜನಸಾಮಾನ್ಯರ ಕಷ್ಟ ಸುಖಗಳಿಗೆ ಸ್ಪಂದಿಸದೆ ಇಲ್ಲ ಸಲ್ಲದ ನೆಪವೊಡ್ಡಿ ಸಬೂಬುಗಳನ್ನು ಹೇಳುತ್ತಾ ಕಾಲಹರಣ ಮಾಡುತ್ತಿದ್ದಾರೆ. ಇಂತಹ ಅಧಿಕಾರಿಯನ್ನು ವರ್ಗಾವಣೆ ಮಾಡುವಂತೆ ಒತ್ತಾಯಿಸಿದರು. ಅಲ್ಲದೆ ಪುರಸಭೆ ವ್ಯಾಪ್ತಿಯಲ್ಲಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡುವಂತೆ ಹಲವು ಬಾರಿ ಸಚಿವರ ಗಮನಕ್ಕೆ ತರಲಾಗಿದೆ. ಸಚಿವರು ಸ್ಥಳೀಯ ಮುಖಂಡರಿಗೆ ಜವಾಬ್ದಾರಿ ವಹಿಸಿದ್ದು, ಈ ಬಗ್ಗೆ ಗಮನ ಹರಿಸದೇ ಇರುವುದು ಬೇಸರ ತಂದಿದೆ. ಆದ್ದರಿಂದ ಬರುವ ಲೋಕಸಭೆ ಚುನಾವಣೆಯಲ್ಲಿ ಮತದಾನ ಬಹಿಷ್ಕಾರ ಮಾಡಲಿದ್ದೇವೆ ಎಂದು ಎಚ್ಚರಿಸಿದರು.
ಪತ್ರಿಕಾ ಮಾಧ್ಯಮದವರೇ, ಈ ದಿವಸ ಏನು ಈ ತಾಲೂಕಿನಲ್ಲಿ ಸನ್ಮಾನ್ಯ ಮಂತ್ರಿಗಳು, ಈ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಮಾನ್ಯ ಮಧು ಬಂಗಾರಪ್ಪ ಸಾಹೇಬ್ರವರ ಗಮನ ಕಮ್ಮಿ ಆಗಿದೆ ಅಂತ ನಮ್ಗೆ ಅನಿಸ್ತಾ ಇದೆ. ಯಾಕೆ ಅಂತಂದರೆ ಇಲ್ಲಿ ಏನು ಕಳೆದ ಅವಧಿನಲ್ಲಿ ಶಾಸಕರಾಗಿದ್ದರು, ಆ ಸಂದರ್ಭದಲ್ಲಿ ಏನು ಮುಖಂಡರು ಅವ್ರ ಹೆಸರು ಹೇಳ್ಕೊಂಡು ಏನು ಭಾಳ ಭೂ ಮಂಜೂರಾತಿಯಲ್ಲಿ ಅಕ್ರಮಗಳನ್ನು ಮಾಡಿದರು, ಅದು ಮತ್ತೆ ಮುಂದುವರಿತಾ ಇದೆ. ಹಾಗಾಗಿ ನಾವು ಹೇಳೋದು ಇಷ್ಟೇ, ಮಾನ್ಯ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಿಗೆ ದಯಮಾಡಿ ಏನು ತಮ್ಮ ಜೊತೆ ಕೆಲವು ಆತ್ಮೀಯ ಇರ್ತಕ್ಕಂಥ ಮುಖಂಡರಿದ್ದಾರೆ, ಅವರು ನಿಮ್ಮ ಹೆಸರು ಹೇಳ್ಕೊಂಬಿಟ್ಟು ಅಕ್ರಮಗಳಿಗೆ ಇಲ್ಲಿ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಮತ್ತು ತಾಲೂಕು ಆಡಳಿತ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಈ ತಹಸೀಲ್ದಾರ್ ಏನು ವರ್ಗಾವಣೆ ಆಗಿತ್ತು ಕಳೆದ ಸ್ವಲ್ಪ ದಿನದ ಹಿಂದೆ, ಆವತ್ತು ಈ ತಾಲೂಕಿನ ಸುಮಾರು ಜನರು ಖುಷಿಪಟ್ಟಿದ್ದರು. ಯಾಕೆ ಅಂತಂದರೆ ನಿದ್ದೆಗತಿಯ ನಿಧಾನಗತಿಯಲ್ಲಿ ನಿದ್ದೆ ಮಾಡುವಂಥ ತಹಸೀಲ್ದಾರು ಈ ತಾಲೂಕಿನಿಂದ ವರ್ಗಾವಣೆ ಆದಂಥ ಒಂದು ಖುಷಿ ಇತ್ತು. ಆದರೆ ಮತ್ತೆ ಅವನು ಸ್ವಲ್ಪ ದಿನ ಎಲೆಕ್ಷನ್ ಆಗುವವರೆಗೆ ಮುಂದುವರಿಸೋದು ಭಾಳ ಬೇಸರ ಸಂಗತಿಯಾಗಿದೆ. ಯಾಕೆಂದರೆ ಇವರು ಯಾವುದೇ ಕೆಲಸಗಳನ್ನು ಮಾಡ್ತಾ ಇಲ್ಲ, ಸುಮ್ಮನೆ ಕಾರಣಗಳನ್ನು ಹೇಳ್ತಾ ಸಬೂಬನ್ನು ಹೇಳ್ತಾ ರೈತರನ್ನು ಕಚೇರಿಗೆ ಅಲೆದಾಡಿಸುವಂಥ ಕೆಲಸ ಆಗ್ತಾ ಇದೆ. ಹಾಗಾಗಿ ಮೊದಲು ಈ ತಹಸೀಲ್ದಾರನ್ನ ಇಲ್ಲಿಂದ ರಿಲೀವ್ ಮಾಡಬೇಕು ಅಂತೇಳಿ ಒಂದು ಕೇಳ್ಕೊಳ್ತಾ ಇದ್ದೇವೆ. ನಂತರದಲ್ಲಿ ಏನು ನಾವು ಮುಖಂಡರ ಮೇಲೆ ಇವತ್ತು ಆರೋಪ ಮಾಡ್ತಾ ಇದ್ದೇವೆ, ಕೆಲವು ಮುಖಂಡರು, ಕಾಂಗ್ರೆಸ್ಸಿನ ಕೆಲವು ಮುಖಂಡರು ಏನು ಮಾನ್ಯ ಸಚಿವರ ಹೆಸರು ಹೇಳ್ಕೊಂಬಿಟ್ಟು ಇದು ಸಾಹೇಬ್ರ ಇಂಟ್ರೆಸ್ಟೆಡ್ಡು, ಇದು ಸಾಹೇಬರ ಗಮನದಲ್ಲಿದೆ, ಸಾಹೇಬರು ನಂಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಅಂತೇಳಿ ಕೆಲವು ಅಕ್ರಮಗಳಿಗೆ ಅಧಿಕಾರಿಗಳಿಗೆ ಒತ್ತಡವನ್ನು ಹಾಕುವಂಥ ಕೆಲಸ ನಡೀತಾ ಇದೆ.
ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ವಿಭಾಗೀಯ ಸಂಚಾಲಕ ಗುರುರಾಜ್, ತಾಲೂಕು ಸಂಘಟನಾ ಸಂಚಾಲಕ ನಾಗರಾಜ್ ಹುರುಳಿ, ಬಂಗಾರಪ್ಪ ನಿಟ್ಟಕ್ಕಿ, ಹರೀಶ್ ಚಿಟ್ಟೂರು ಉಪಸ್ಥಿತರಿದ್ದರು. Sandeep UL, 9 Live News, Soraba.